ಅಂದ್ರೆ ನಾಳೆ ಅಂದ್ರೆ ಮಕರ ಸಂಕ್ರಮಣದ ದಿನದಂದು ಇಷ್ಟೇ ಹೊತ್ತಿಗೆ ಊಟ ತಿಂಡಿ ಏನಾದರೂ ಮಾಡಬೇಕು ಅನ್ನೋ ರೂಲ್ಸ್ ಏನಾದರೂ ಇದೆಯಾ?
ಅದೇನು ಅಲ್ಲಿ ಅವರು ಅದಕ್ಕೇನು ಬರೀಲಿಲ್ಲಮ್ಮ. ಆದರೆ ಏನಪ್ಪ ಅಂದರೆ ದೇವರಿಗೆ ಅತ್ಯಂತ ಪ್ರೀತಿಯಾದ ಮುದ್ಗಾನ್ನ, ಅಂದರೆ ಹೆಸರುಬೇಳೆ ಹಾಕಿ ಮಾಡ್ತಕ್ಕಂಥದ್ದು. ನೀವು ಪೊಂಗಲ್ ಅಂತೀರಲ್ಲ ಇಂಗ್ಲೀಷಲ್ಲಿ, ಅದು ನಾವು ಹುಗ್ಗಿ ಅಂತೀವಿ. ಇಲ್ಲ ಅದರಲ್ಲಿ ಸಿಹಿ ಪೊಂಗಲ್ಲು ಹೇಳ್ತಾರೆ, ಸಿಹಿ ಪೊಂಗಲ್ಲು ಮಾಡ್ತಾರೆ. ದೇವರಿಗೆ ಅದೇ ವಿಶೇಷವಾಗ್ತಕ್ಕಂಥದ್ದು ನೈವೇದ್ಯ ಮಾಡೋದು ಅದೇ ಉಪವಾಸ. ಮತ್ತು ಪಾಯಸ ಮಾಡಬೇಕು ನೈವೇದ್ಯಕ್ಕೆ. ನಾಳೆ ಮಾತ್ರ ಪಾಯಸ, ತುಪ್ಪದ ಬಟ್ಲು ಎರಡೂ ಇಟ್ಟು ನೈವೇದ್ಯ ಮಾಡೋದು ತುಂಬ ಶ್ರೇಯಸ್ಕರವಾದದ್ದು, ಅತ್ಯಂತ ವಿಚಾರವಾದದ್ದು. ಆಮೇಲೆ ಕೆಲವರು ಸೂರ್ಯನ ಧಾನ್ಯ ಗೋಧಿ, ಗೋಧಿಯನ್ನು ದಾನ ಕೊಡೋರಿದ್ದಾರೆ. ಗೋಧಿ ದಾನ ಕೊಟ್ಟು ಆ ಸೂರ್ಯನ ಪ್ರೀತಿ ಆಗಲಿ, ಅವನ ತಾಪ ಬೇಡ ಯಾರಿಗೂ, ಪ್ರಶಾಂತನಾಗಿರಲಿ, ಬಾಲಸೂರ್ಯನಾಗಿ ಈ ಲೋಕವನ್ನು ಅನುಗ್ರಹಿಸಲಿ ಅಂತೇಳಿ ಗೋಧಿಯನ್ನು ಕೊಡ್ತಕ್ಕಂಥವ್ರಿದ್ದಾರೆ. ಅಂದರೆ ಏನಪ್ಪ ಅಂದರೆ ಈ ದೇಶ ಹಲವಾರು ಭಾಷೆಗಳು, ಹಲವಾರು ನಾನಾ ವಿಧವಾದ ವೈವಿಧ್ಯಮ ಜೀವನ ನಡೆಸೋಕ್ಕೆ ಅವರದ್ದೇ ಆಚಾರಗಳು, ವಿಚಾರಗಳು ಇರ್ತದೆ, ಅದನ್ನು ನಡೆಸ್ತಾ ಇದ್ದಾರೆ. ಎಲ್ಲವೂ ಶ್ರೇಯಸ್ಕರವೇ, ಅವರು ಬಂದಿದ್ದ ಶ್ರೇಯಸ್ಕರವೇ.
ಅಂದ್ರೆ ಈ ಮಕರ ಸಂಕ್ರಾಂತಿಯಂದು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಈ ಎಳ್ಳು ಬೆಲ್ಲನ ಬೇರೆಯವ್ರ ಮನೆಗೆ ಕೊಡೋದು ಅದೊಂದು ಪದ್ಧತಿ ಇದೆ, ಅವರು ನಮ್ಮ ಮನೆಗೆ ಬಂದು ಕೊಡೋದು. ಸೊ ಈ ಎಳ್ಳು, ಶೇಂಗಾ, ಕೊಬ್ಬರಿ, ಬೆಲ್ಲ ಎಲ್ಲವನ್ನು ನೋಡಿದ್ರೆ ಈ ಎಣ್ಣೆಯ ರೀತಿಯ ಪದಾರ್ಥ ಅಂತಾನೆ ಹೇಳ್ಬೋದು. ಇದರ ಹಿಂದೆ ಯಾವ್ದಾದ್ರು ವೈಜ್ಞಾನಿಕ ನಿಲುವೇನಾದ್ರೂ ಇದೆಯಾ?
ನೋಡಿ, ಈಗ ನಮ್ಮ ರಾಜ್ಯದಲ್ಲಿ ಕೊಬ್ಬರಿ ಎಣ್ಣೆ ಜಾಸ್ತಿ ಉಪಯೋಗಿಸಿಲ್ಲ. ಕೇರಳಕ್ಕೆ ಹೋದರೆ ನಿಮಗೆ ಕೊಬ್ಬರಿ ಎಣ್ಣೆ, ಆದರೆ ಶರೀರಕ್ಕೆ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು. ಕೊಬ್ಬರಿ ಹಾಕೋದು ಅದಕ್ಕೇನೆ. ಈಗ ನೀವು ಎಂಜಿನ್ಗೆ ಗ್ರೀಸಿಂಗ್ ಮಾಡಲ್ವೇ, ಅದಕ್ಕೆ ಆ ಗ್ರೀಸಿಂಗ್ ಎಫೆಕ್ಟೇ ನಿಮ್ಮ ಕೊಬ್ಬರಿ ಎಣ್ಣೆ ಇರ್ತಕ್ಕಂಥದ್ದು, ಅದಕ್ಕೆ ಕೊಬ್ಬರಿ ಹಾಕ್ತಕ್ಕಂಥದ್ದು. ಎಳ್ಳು, ಹಿತಮಿತವಾದ ಎಳ್ಳು ತಿಂದಾಗ ಮನುಷ್ಯನಿಗೆ ತನ್ನ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಈ ಕಡಲೆಕಾಯಿ, ಹುರುಗಡ್ಲೆ, ಬೆಲ್ಲ ಎಲ್ಲವೂ ರುಚಿಗೆ. ಅಂದರೆ ಬೆಲ್ಲ ಅಂತೂ ತುಂಬ ಒಳ್ಳೆಯದು. ಬೆಲ್ಲದ ಕಾಫಿ, ಬೆಲ್ಲದ ಟೀ ಎಲ್ಲ ಬಂದ್ಬಿಟ್ಟಿದೆ ಈಗಾಗಲೇ ಹೊಸದಾಗಿ. ಈಗ ಆ ಬೆಲ್ಲವನ್ನು ತಿಂದಾಗ ಒಳ್ಳೆಯದು. ಇವತ್ತಿಗೆ ಹಲವಾರು ದೇವಸ್ಥಾನ ಗಣಪತಿಗೆ ಬೆಲ್ಲನೇ ನೈವೇದ್ಯ ಇಡೋದು. ಆ ಬೆಲ್ಲಕ್ಕೆ ಮಹತ್ತರವಾದಿದೆ. ಅದಕ್ಕೆ ಒಂದೊಂದೇ ತಿನ್ನಲ್ಲ ಯಾರು, ಅದಕ್ಕೆ ಎಳ್ಳು, ಬೆಲ್ಲ, ಕಡಲೆಕಾಯಿ, ಹುರುಗಡ್ಲೆ, ಕೊಬ್ಬರಿ ಎಲ್ಲ ಬೇಯಿಸಿ ಕೊಡ್ತಾರೆ. ಆದರೆ ಏನಪ್ಪ ಅಂದರೆ ಎಳ್ಳು ತಿನ್ನು, ಒಳ್ಳೆ ಮಾತನಾಡು ಅಂತ ಹೇಳಿದೆ ಶಾಸ್ತ್ರ. ನಾಳೆ ಯಾರಿಗೂ ಯಾರನ್ನೂ ಏಕವಚನದಲ್ಲೂ ಮಾತಾಡಬಾರ್ದು, ಅಪ್ರಿಯವಾಗೂ ಮಾತಾಡಬಾರ್ದು, ಅಸತ್ಯವನ್ನೂ ಹೇಳಬಾರ್ದು. ಎಳ್ಳು ತಿಂದು ಒಳ್ಳೇದು ಮಾಡು, ಒಳ್ಳೇದು ಹೇಳು ಅಂತೇಳಿ. ಅದಕ್ಕೆ ಎಳ್ಳಿಗೆ ಅಂತ ಮಹತ್ವ ಇದೆ. ಎಳ್ಳಿಗೆ ಏನಿದೆ ಅಂತಂದರೆ ಅದು ಒಂದು ಬಹಳ ಒಂದು ವಿಶೇಷವಾದ ಪ್ರಜ್ಞೆ ಇರ್ತಕ್ಕಂಥ ಒಂದು ಧಾನ್ಯ. ಪೂಜೆ ಪುರಸ್ಕಾರಗಳಲ್ಲಿ ಮನುಷ್ಯನಿಗೆ ಆರೋಗ್ಯ ಕೆಟ್ಟುಬಿಟ್ರೆ ಕರಿ ಎಳ್ಳೆಲ್ಲ ಹೋಮ ಮಾಡ್ತೀವಲ್ಲ, ಕರಿ ಎಳ್ಳೆಲ್ಲ ಹೋಮ ಮಾಡ್ತೀವಿ, ಆಯುಷ್ಯ ಹೋಮ ಕರಿ ಎಳ್ಳು ಉಪಯೋಗಿಸ್ತೀವಿ. ಕರಿ ಎಳ್ಳು ಅತ್ಯಂತ ಶ್ರೇಷ್ಠಮಯವಾದ ಒಂದು ಯಮನಿಂದ ಉತ್ಪತ್ತಿಯಾದ ಒಂದು ವಸ್ತು. ಆದ್ದರಿಂದ ಎಳ್ಳಿಗೆ ಆ ಒಂದು ಬೆಲೆ ಇದೆ, ಆ ಎಳ್ಳಿಗೆ ಒಂದು ಪೂಜ್ಯ ಭಾವನೆ ಇದೆ. ಆ ಎಳ್ಳು ಶನಿ ಪ್ರೀತಿಗೂ ಆಗುತ್ತೆ. ಆದ್ದರಿಂದ ಆ ಎಳ್ಳನ್ನು ಪೂಜೆ ಮಾಡಿ ದಾನ ಕೊಟ್ಟರೆ ವಿಶೇಷ ಅಂತ ಹೇಳ್ತಾರೆ. ಆಮೇಲೆ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದ್ರೆ ಇನ್ನೂ ಶ್ರೇಯಸ್ಕರ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಇನ್ನು ಎಷ್ಟು ಹೊತ್ತಿಗೆ ಈ ಒಂದು ಪ್ರವೇಶ ಆಗುತ್ತೆ ಅಂದ್ರೆ ಮಕರ ರಾಶಿಗೆ ಏನು ಎಷ್ಟು 12 ಗಂಟೆಗೆ ಅಥವಾ ಎಷ್ಟು?
ಇಲ್ಲಮ್ಮ, ಅದು ಹಿಂದಿನ ದಿವಸನೇ ಮಕರ ಸಂಕ್ರಮಣ ಅಂತ ಬರೆದಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಮಕರ ಸಂಕ್ರಾಂತಿ ಅಂತ ಬರೆದಿದ್ದಾರೆ. ಮಧ್ಯರಾತ್ರಿಯಲ್ಲೂ ಆಗುತ್ತೆ. ಪುಣ್ಯಕಾಲ 8:30 ಗಂಟೆ ಮೇಲೆ ಬರುತ್ತೆ.
ಹ್ಮ್
ಸೊ 8:30 ಗಂಟೆ ಮೇಲೆ ಪೂಜಾದಿಗಳನ್ನು ಮಾಡಿ, ದೇವರ ನೈವೇದ್ಯ ಮಾಡಿ, ಮಂಗಳಾರತಿ ಮಾಡಿ, ಎಳ್ಳನ್ನು ತಾನೂ ಕೊಟ್ಟು ತಾನೂ ಇಸ್ಕೊಂಡು, ಎಳ್ಳನ್ನು ದಾನ ದಾನ ಅಲ್ಲ, ಎಳ್ಳನ್ನು ಕೊಡೋ ನೆಪದಲ್ಲಿ ನಿಮ್ಮ ನೆಂಟರೆಷ್ಟರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಬೇಕಾದ ನೋಡ್ಕೊಂಬರ್ಲಿ ಅಂತ ಎಳ್ಳು ದಾನ ಕೊಡ್ಕೊಂಡು ಮುಟ್ಟಬೇಡ ಅಂತ ಕೆಲವರು ಮನೇಲಿ ಒಂದು ಏನೋ ಒಂದು ಹಾಕ್ಬಿಡ್ತಾರೆ, ಒಂದು ಬ್ರೇಕ್ ಹಾಕ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅದು ತಪ್ಪದು. ಎಲ್ಲರಿಗೂ ಎಳ್ಳು ಕೊಡೋದು ಯಾಕೆಂದರೆ ಪರಸ್ಪರ ಎಳ್ಳು ತಿಂದು ನೋಡ್ಕೊಂಡು ಬಂದು ಒಳ್ಳೇದಾಗಲಪ್ಪ, ಎಳ್ಳು ತಿನ್ನು, ಒಳ್ಳೇದಾಗಲಿ ನಿನಗೆ, ಎಲ್ಲ ವೈವಿಧ್ಯವಾದ ಜೀವನ ಇರಲಿ, ಚೆನ್ನಾಗಿರು, ಉತ್ತರಾಯಣ ಕಾಲ ಪುಣ್ಯ ಬಂತು, ಮನೇಲಿ ಮದುವೆ ಮಾಡಿ ಮಕ್ಕಳಿಗೆ ಒಂದು ಉಪನಯನ ಮಾಡಪ್ಪ, ಒಳ್ಳೆ ಮನೆ ಕಟ್ಕೋ, ಅಲ್ಲ ಮಕ್ಕಳಿಗೆ ಗೃಹ ಪ್ರವೇಶ ಮಾಡು, ನಿಮ್ಮ ಮನೆ ಕಟ್ಕೊಡು, ಇಲ್ಲ ಒಂದು ನಾಮಕರಣ ಮಾಡು, ಈ ರೀತಿ ಒಳ್ಳೆ ಮಾತಾಡೋದನ್ನೇ ಅದನ್ನು ಅಭ್ಯಾಸ ರೂಢಿ ಮಾಡಿಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಕೆಲವು ಕಡೆ ಕಿಚ್ಚಾಯಿಸ್ತಾರೆ, ಪೂಜೆ ಮಾಡ್ತಾರೆ ಗೋವಿಗೆ, ಗೋವು ಪೂಜೆ ಉಂಟು ಮಾಡ್ತಾರೆ, ಎತ್ತಿಗೂ ಪೂಜೆ ಮಾಡ್ತಾರೆ, ಹಾಕ್ತಾರೆ.
ಹ್ಮ್ ಸುಗ್ಗಿ ಹಬ್ಬ ಆಚರಣೆ
ಅದು ಕೂಡ ಯಾಕೆ ಹಾಕೋದು ಅಂತಂದರೆ, ಆ ಕಿಚ್ಚು ಯಾಕೆ ಹಾಕ್ತಾರೆ ಅಂತಂದರೆ, ಯಾವ ಒಂದು ದೃಷ್ಟಿದೋಷ ಜಮೀನು ತಗಲಿ ಬೆಳೆ ಕುಗ್ಗದೇ ಇರಲಿ, ರೈತ ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಬರಲಿ ಅಂಥೇಳಿ ಆ ದೃಷ್ಟಿ ರೂಪದಿಂದ ತೆಗೆದು ಆ ತೆಗೆದು ಆಚೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ಅನೂಚಾನವಾಗಿ ಆಚಾರ ಬರತಕ್ಕಂಥದ್ದು.
ಹ್ಮ್
ಅದನ್ನು ನಾವು ಪಾಲಿಸಿದ್ರೆ ನಮಗೆ ಒಳ್ಳೇದು ತಾನೆ.
ಹ್ಮ್ ಇನ್ನು ನೀವು ಹೇಳ್ತಾ ಇದ್ರಿ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತ. ವೃದ್ಧರು ಕೆಲವೊಮ್ಮೆ ದೇವಸ್ಥಾನಗಳಿಗೆ ಹೋಗೋಕ್ಕಾಗೋದಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಯಾವ ರೀತಿ ಅವರು ಈ ಒಂದು ಪೂಜೆ ಪುನಸ್ಕಾರ?
ಏನು ಬೇಡಮ್ಮ, ಯಾಕೆ ದೇವಸ್ಥಾನಕ್ಕೆ ಹೋಗಬೇಕು?
ಹಾ ಹಾ
ವೃದ್ಧರು ಮನೇಲೇ ಇದ್ದಾರಲ್ವ, ಅವ್ರ ಹೆಂಡತಿ ಜನ ಪ್ರೀತಿಯಿಂದ ನೋಡ್ಕೊಳ್ಳಿ, ಮಕ್ಕಳನ್ನ ಒಳ್ಳೆ ಮಾತಾಡಿಸ್ಲಿ, ಒಳ್ಳೆ ಮಾತು ಮುಂದೆ ಇನ್ನೇನಮ್ಮ ದೇವ್ರ ಪೂಜೆ.
ಹ್ಮ್
ಮನೇಲಿ ಒಳ್ಳೆ ಮಾತಾಡಿದ್ರೆ ದೇವ್ರು ಅಲ್ಲೇ ಇರ್ತಾನೆ.
ಹ್ಮ್
ಯಾವಾಗ ಹೆಂಡತಿ ಮಕ್ಕಳನ್ನು ನಾವು ನಮ್ಮ ಬಲಪ್ರಯೋಗ ಮಾಡಿ ನಾವು ಹೇಳ್ದಂಗೆ ಕೇಳಬೇಕು ಅಂತೇಳಿ ಶೋಷಣೆ ಮಾಡ್ತೀವಿ, ಆಗ ಮನಸ್ಸು ಕೆಟ್ಟೋಗುತ್ತೆ.
ಹ್ಮ್
ಬೇಡ, ಮಕ್ಕಳು ದೇವ್ರು ನೋಡಿ, ನಿಮ್ಮ ಮಕ್ಕಳೇ ಕೃಷ್ಣ ಅನ್ನೋ ಸತ್ಯಭಾಮೆ ಕಾಣ್ತಾಳೆ, ಪೌರುಷರನ್ನು ಸುಬ್ರಹ್ಮಣ್ಯ ಕಂಡಂಗೆ ಕಾಣ್ತಾನೆ.
ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ವಯಸ್ಸಾದವರು ಈಶ್ವರನ ಪೂಜೆ ಮಾಡಿ ಮಕ್ಕಳು ಒಳ್ಳೆ ಪೂಜೆ ಪುರಸ್ಕಾರ ಪಾರಾಯಣ ಮಾಡಿ ತೇಜಸ್ವಿಯಾಗಿರ್ತಾರೆ.
ಹ್ಮ್ ಹ್ಮ್
ಆ ಮಕ್ಕಳು ಪುಣ್ಯ ಅಲ್ವಾ. ದೇವರನ್ನು ಎಲ್ಲಿ ಬೇಕಾದ್ರೂ ಕಾಣ್ಬೋದು.
ಹ್ಮ್
ನಾವು ನಮಸ್ಕಾರ ಅಂತ ಹೇಳ್ತೀನಿ ನಿಮಗೆ, ನಾನು ನಿಮ್ಗೆ ಹೇಳ್ತೀನಿ, ನಾನು ಯಾವ ಭಾವನೆಯಿಂದ ಹೇಳ್ತೀನಿ, ನಿಮ್ಮ ಆತ್ಮದಲ್ಲಿ ದೇವರಿದ್ದಾರೆ, ಆತ್ಮನು ಪರಮಾತ್ಮ ಅನುಸಂಧಾನ. ನಿಮ್ಮ ಆತ್ಮದಲ್ಲಿ ದೇವ್ರನ್ನ ನಮಸ್ಕಾರ ಹೇಳ್ತಕ್ಕದ್ದು. ಇಲ್ಲೇ ದೇವರಿರುವಾಗ ದೇವರು ಎಲ್ಲಿ ಬೇಕಾದ್ರೂ ನೋಡೋದಲ್ವ.
ಹ್ಮ್
ವೃದ್ಧರು ಮಕ್ಕಳು ಪೂಜೆ ಮಾಡಲಿ, ನೋಡಲಿ, ಮಕ್ಕಳಿಗೆ ಹರಸಲಿ, ಮಕ್ಕಳು ಏನು ಕೊಟ್ಟರು ತಿನ್ನಲಿ, ಅದಕ್ಕಿಂತ ಏನು ಬೇಕು?
ಹ್ಮ್
ನಾನು ಅಷ್ಟೇ ಮಾಡ್ದೆ.
ಹ್ಮ್
ನಾನು ಪೂಜೆ ಮಾಡ್ತೀನಿ ಆದರೆ ಮೊಮ್ಮಕ್ಕಳು ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ನಮ್ಮ ಮಕ್ಕಳು, ಹೆಂಡತಿ ಮಕ್ಕಳು ನೋಡಿಕೊಂಡು ನಮ್ಮ ಮನೇಲಿ ಒಂದೇ ಒಂದು ಕೆಟ್ಟ ಶಬ್ದ ಅನ್ನೋದು ಇಲ್ಲವೇ, ದಿನವೂ ಇಲ್ಲ. ನಮ್ಮ ಹೆಡ್ಮಾಸ್ಟರ್ ಪಾಠ ಹೇಳ್ಕೊಟ್ಟಿದ್ದಾರೆ, ಪಾಠ ಮಾಡಿದ್ದಾರೆ ಅವರು. ಮನೆಯಲ್ಲಿ ಹೆಂಡತಿನ ಗೋಳಿಕೋಬಾರ್ದು, ಕಣ್ಣಲ್ಲಿ ನೀರು ಹಾಕಿಸ್ಬಾರ್ದು, ಅವೆಲ್ಲನೂ ಅಶಾಂತಿಗೆ ಕಾರಣವಾಗುತ್ತೆ. ನೋಡಿ, ಹೆಣ್ಣು ಮಕ್ಕಳು ಕಣ್ಣೀರಿದೆಯಲ್ಲ, ಒಂದು ತೊಟ್ಟು ಬಿದ್ದರೆ ಅದು ಮನೇನ ಅಲ್ಲಾಡಿಸ್ಬಿಡ್ತದೆ. ಆ ಒಂದೇ ಒಂದು ಹನಿ ಅದು ಬೆಂಕಿ ಆಗಿಬಿಡುತ್ತೆ. ಅದಕ್ಕೇನೆ ಹೆಣ್ಣು ಮಕ್ಕಳನ್ನು ಕಣ್ಣೀರು ಹಾಕಿಸ್ಬೇಡಿ, ಜೋಪಾನ ನೋಡ್ಕೊಳ್ಳಿ. ಇಷ್ಟ ಇಲ್ಲ ವಿಚಾರ ಮೌನ ವಹಿಸಿ. ಹೆಂಡತಿ ಹೇಳಿದ ವಿಚಾರ ಇಷ್ಟ ಇಲ್ಲದೆ ಇದ್ದರೆ ಮೌನವಾಗಿರೋದು ಅಷ್ಟೇ. ಅಥವಾ ಗಂಡನ ಮೌನ ಆಗಲಿ ಬೇಕಾದ್ರೆ ಹೆಂಡತಿ ವಿಚಾರ ಆಗಲಿ. ಆದರೆ ಮನೆಯಲ್ಲಿ ಯಾವುದೂ ಅಬಲೆ ಹೆಣ್ಣು. ಈಗ ನನ್ನ ಹೆಂಡತಿಗೆ ಮದುವೆ ಆಗಿದೆ, ಮದುವೆ ಮಾಡ್ಕೊಂಬಂತ ಹೇಳಿ ನನ್ನ ಅಂತ ಹೇಳಿ ಇನ್ನೊಬ್ರು ನೋಡಿ ವಸ್ತು ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ ಆಗಬಾರ್ದು. ನಾಳೆ ಬಂದು ನಮ್ಮ ಮಾವ ಕೇಳ್ಬೋದು, ಕೊಟ್ಬಿಡಪ್ಪ ಕೊಟ್ಟಿದ್ದೀನಿ ಚೆನ್ನಾಗಿ ನೋಡ್ಕೊತಿಲ್ಲ ಅಂದ್ಬಿಟ್ಟು. ಆದ್ದರಿಂದ ಅದು ಇನ್ನೊಮ್ಮನೆ ವಸ್ತು ನಮ್ಮ ಹತ್ರ ಇಟ್ಕೊಂಡಿದ್ದೀವಿ. ಜೋಪಾನ ಹಾಕೊಟ್ಟು ಪ್ರೀತಿಯಿಂದ ಸಾಕಿ ನಮ್ಮ ಕೈಲಿ ಏನಿದೆಯೋ ಎಲ್ಲ ತನುಮನದನ್ನೆಲ್ಲ ಕೊಟ್ಟು ಮನ ಸಂತೋಷ ಕಾಪಾಡಬೇಕು, ಗೃಹಿಣಿ ಇರಲೇಬೇಕು. ಅದಕ್ಕೆ ಅಷ್ಟನ್ನು ಸ್ಪಷ್ಟವಾಗಿ ಬರೆದಿದ್ದಾರೆ ಅದನ್ನು. ವಚನದಲ್ಲಿ ನಮ್ಮ ಹಿರಿಯರು ಧರ್ಮದ ವಿಚಾರದಲ್ಲಿ ಏನೂ ತಪ್ಪು ಮಾಡೇ ಇಲ್ಲ. ಮನುಷ್ಯ ಹೇಗೆ ಬದುಕಬೇಕು ಅಂತ ಹೇಳಿದ್ದಾರೆ. ಆದರೆ ಉತ್ತರಾಯಣ ಪುಣ್ಯಕಾಲ ಯಾಕೆ ಬರುತ್ತೆ ಅಂತಂದರೆ, ಮನೆಯಲ್ಲಿ ಶುಭ ಕಾರ್ಯ ನಡೀಲಿ, ವಂಶವೃದ್ಧಿ ಆಗಲಿ. ಎಲ್ಲಿವರೆಗೂ ಬರುತ್ತೆ? ದಕ್ಷಿಣಾಯನ ಪುಣ್ಯಕಾಲವರೆಗೂ ಬರುತ್ತೆ, ಆಷಾಢ ಮಾಸವರೆಗೂ ಬರುತ್ತೆ. ಆದ್ಮೇಲೆ ದಕ್ಷಿಣಾಯನ ಬರುತ್ತೆ, ಅಲ್ಲಿ ವ್ರತಾದಿಗಳು ಬರ್ತವೆ. ಅಲ್ಲಿಗೆ ಒಂದು ಸತಿ ಉತ್ತರಾಯಣ ಕಳೆದ ಮೇಲೆ ಹಿಂದಿನ ಕಾಲದಲ್ಲೆಲ್ಲ ಈಗೆಲ್ಲ ಟೈಮಲ್ಲೂ ಮದುವೆ ಮಾಡ್ತಾರೆ. ಒಂದು ಕಾಲದಲ್ಲಿ ಮದುವೆಲ್ಲ ಜೂನ್ ಜುಲೈ ಅಷ್ಟೇ ಲಾಸ್ಟ್, ಆಮೇಲೆ ಮದುವೆ ನೆಕ್ಸ್ಟ್ ಜನವರಿಗೆ. ಈಗೆಲ್ಲ ಅಮಾವಾಸ್ಯೆ ಮಾಡ್ತಾರೆ, ಎಲ್ಲೂ ಮಾಡ್ತಾರೆ, ಎಲ್ಲರೂ ಇರಲಿ ಪಾಪ ಜನ ನಾನು ಅನುಕೂಲ ಅನುಕೂಲ ಏನಾಗ್ತಾವೋ ಅದನ್ನು ಇರೋದು ಒಳ್ಳೆಯ ದಿನ ಮಾಡ್ತಾರೆ. ಆದರೆ ಶುಭಾರಂಭಕ್ಕೆ ಉತ್ತರವೇ ಅಂತ ಶಾಸ್ತ್ರ ಬರೆದಿದ್ದಾರೆ.
ಅಂದರೆ ಈ ಮಕರ ಸಂಕ್ರಾಂತಿ ತಮಿಳುನಾಡಲ್ಲಿ ಪೊಂಗಲ್ ಅಂತ, ಗುಜರಾತ್ನಲ್ಲಿ ಉತ್ತರಾಯಣ ಅಂತ, ಪಂಜಾಬ್ನಲ್ಲಿ ಲಹೋಡಿ ಅಂತೆಲ್ಲ ಹೇಳಿ ಹೇಗೆ ಇದೊಂದು ಭಾರತದಾದ್ಯಂತ ಒಂದು ಆಚರಿಸೋದು ಪ್ರಚಲಿತಕ್ಕೆ ಬಂತು ಅಂತ ಹೇಳಿ?
ಇಲ್ಲಮ್ಮ, ಇದಕ್ಕೆ ಒಂದು ವಿಷಯ ವೈಶಿಷ್ಟ್ಯ ಇದೆ ಇದಕ್ಕೆ. ನೋಡಿ, ಭರತಖಂಡ ಅಂದರೆ ಭರತಂದ ಹೆಸರು. ಯಾಕೆ ಕೊಂಡ್ರು ಭರತಖಂಡ ಅಂತ ಯಾಕೆ ಕರೆದ್ರನ್ನ? ರಾಮನ ಪಾದಕ್ಕೆ ಪಾದಕ್ಕೆ ತೊಡಸಿ ತಗೊಂಡೋಗಿ ತಾನು ಸಿಂಹಾಸನ ಕೂತ್ಕೊಳ್ಳದೆ ಅದನ್ನಿಟ್ಟು ಪೂಜೆ ಮಾಡಿ ಅವನು ಆ ರಾಜ್ಯವನ್ನು ಆಳ್ತಾ ಇರ್ತಾನೆ. ದಕ್ಷಿಣದಿಂದ ರಾಕ್ಷಸನನ್ನು ಸೋಲಿಸಿ ದಕ್ಷಿಣದ ಎಲ್ಲ ಪ್ರದೇಶವನ್ನು ಸುತ್ತಿ ಕಡೆಗೆ ಉತ್ತರಕ್ಕೆ ಬಂದು ನೆಲೆಸ್ತಾನೆ. ಉತ್ತರ ಭಾರತದಲ್ಲೂ ಎಲ್ಲೂ ಓಡಾಡ್ದ ಅಂತ ಎಲ್ಲೂ ಮಾಹಿತಿಗಳು ಯಾವುದೂ ಇಲ್ಲ, ನಾವು ಕಲ್ಪನೆ ಮಾಡಿಕೊಡ್ತಕ್ಕಂಥದ್ದು. ರಾಮನು ಲಂಕಾದಹನ ಮಾಡಿ ದಕ್ಷಿಣ ಮಾರ್ಗವಾಗಿ ಯಾವ್ಯಾವ ರಾಜ್ಯ ಊರು ಕೇರಿದ ಎಲ್ಲವನ್ನು ಸುತ್ತಾಡಿ ಕಡೆಗೆ ಬಂದು ರಾಮನು ಅಯೋಧ್ಯೆಯಲ್ಲಿ ನೆಲೆಸ್ತಾನೆ ಅಂತ ಶಾಸ್ತ್ರವಚನ ಇದೆ. ಅದರ ಪ್ರಕಾರವಾಗಿ ನೀವು ನೋಡ್ತಾ ಹೋದರೆ ಉತ್ತರಾಯಣ ಅಂತಕ್ಕಂಥದ್ದು ನೋಡಿ, ಕಾರ್ತೀಕ ಮಾಸ ಪಂಚಮಿ ದಿವಸ ಹೊರಡ್ತಾನೆ ಅವನು. ಯಾರು? ರಾಮಚಂದ್ರ ಲಂಕಾ ದಹನ ಮಾಡಿ ಹೊರಡ್ತಾನೆ. ಅವನಾಗಲೇ ಬಂದು ಸೇರತಕ್ಕಂಥದ್ದು. ನೋಡಿ, ಭಾರತ ಖಂಡದಲ್ಲಿ 70 ವರ್ಷದಿಂದ ಯಾರು ರಾಮನ ಗುಡಿ ಕಟ್ಟಬೇಕು ಅಂತ ಬರಲಿಲ್ಲ. ಕಾರ್ಯಕರಣ ಎಲ್ಲರಿಗೂ ಯೋಗ ಬೇಕಲ್ಲ. ನಾವು ಯಾಕೆ ಇನ್ನೊಬ್ರು ಕಟ್ಟಲಿಲ್ಲ ಅಂತ ಹೇಳಿ ನಾವು ಯೋಗ ಎಲ್ಲ ಕಟ್ಟಲಿಲ್ಲ ಅಷ್ಟೇ. ಆಕಸ್ಮಿಕವಾಗಿ ಯಾರೋ ಒಬ್ಬ ಮಹಾಪುರುಷ ಮೋದಿ ಬಂದರು, ರಾಮನ ಒಂದು ಪ್ರತಿಷ್ಠೆ ಸಮಯ ಬಂದ್ಬಿಡ್ತು. ನಾನು ನಿಮಗೆ ಆ ಪುಸ್ತಕ ತೋರಿಸ್ತೀನಿ, ಓದಿಸ್ತೀನಿ ನಿಮ್ಮ ಕೈಲಿ ಇವಾಗಲೇ. ಎಂದು ಭರತಖಂಡದಲ್ಲಿ ದಕ್ಷಿಣವನ್ನು ಬಿಟ್ಟು, ದಕ್ಷಿಣ ಭಾರತವನ್ನು ಬಿಟ್ಟು ಲಂಕೆಯಿಂದ ಹೊರಟು ದಕ್ಷಿಣ ಭಾರತವನ್ನು ಮುಟ್ಟಿ ಎಂದು ಅಯೋಧ್ಯೆಗೆ ಬಂದು ಅವನು ಪ್ರತಿಷ್ಠಾಪನೆ ಆಗ್ತಾನೆ, ಅವತ್ತಿಂದ ಒಂದು ಸಣ್ಣ ಸತ್ಯುಗದ ಬೆಳಕು ಬರುತ್ತೆ ಅಂತ ಅವ್ರು ಬರೀತಾರೆ. ಅವರು ನಾನು ಹೇಳಿದ್ದಲ್ಲ, ರಾಮಾಯಣದಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾದ್ರೆ ಏನು ಮಾಡೋಕ್ಕೆ ನಾವು ಇನ್ನು ಉತ್ತರಾಯಣವನ್ನು ಇನ್ನೂ ಹೆಚ್ಚಾಗಿ ನಾವು ಆಚರಿಸ್ಬೇಕು ನಾವು. ಯಾಕಂದರೆ ಇನ್ನೇನು 22ನೇ ತಾರೀಕು ಬರ್ತಾನಲ್ಲ, ಉತ್ತರಾಯಣ ಬಂದ ಕೂಡಲೇ ಬರ್ತಾನಲ್ಲ ದೇವರು ಅವನಿಗೆ. ಯಾಕೆ ಬರ್ತೀಯಾನೆ? ಭರತಖಂಡವನ್ನು ಕಾಪಾಡೋಕ್ಕೆ, ಪ್ರಜೆಗಳನ್ನು ರಕ್ಷಣೆ ಮಾಡೋಕ್ಕೆ ಬರ್ತಾ ಇದ್ದಾನೆ. ಏನಾಗಿದೆ ಅಂದರೆ ಪಂಜಾಬ್ದಲ್ಲಿ ಅವರಂತರ ಮಾಡ್ತಾರೆ, pongal ಅಲ್ಲೊಂಥರ ಮಾಡ್ತಾರೆ. ಆದರೆ ಆಂಧ್ರ ಪ್ರದೇಶ ಕರ್ನಾಟಕ ಒಂದೇ ಥರ, ಅದರಲ್ಲಿ ಹೆಚ್ಚು ಬದಲಾವಣೆ ಇಲ್ಲ, ಏನೂ ಇಲ್ಲ ಅದರಲ್ಲಿ. ಮಹಾರಾಷ್ಟ್ರದಲ್ಲೂ ಕೂಡ ಮಾಡ್ತಾರೆ, ಎಲ್ಲ ಕಡೆಯೂ ಮಾಡ್ತಾರೆ. ಅಂದರೆ ಆಯಾ ರಾಜ್ಯದ ಸಂಪತ್ತು ಅವರವರ ಆಚಾರ ವಿಚಾರಗಳನ್ನು ಅನುಸರಿಸಿ ಅನೂಚಾರ ವಂಶಕ್ಕೆ ಏನು ಬರುತ್ತೆ ಅಷ್ಟೇ ಮಾಡ್ತಾರೆ. ಈಗ ನಿಮಗೆ ಮಹಾರಾಷ್ಟ್ರಕ್ಕವ್ರು ಎಳ್ಳೆಲ್ಲ ಕೊಡಲ್ಲ ಅವರು, ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾರೆ ಅಷ್ಟೇ ಅವರು. ನಮ್ಮಲ್ಲಾಗಲ್ಲ, ಯಾರು ಬಂದರೂ ಒಂದು ಮೊದಲು ಒಂದು ಬೆಳ್ಳಿ ಬಟ್ಟಲು ಹೇಳ್ತಿರ್ತೀವಿ, ಹೇಳ್ಕೊಡ್ತೀವಿ, ಹೇಳ್ತೀವಿ, ಒಳ್ಳೆ ಮಾತಾಡಪ್ಪ ಅಂತ ಹೇಳ್ತೀವಿ. ಅದರಿಂದ ಅವರವರ ಆಚಾರ ವಿಚಾರ ಅನುಂಶ ಹೇಗೆ ಬಂದಿದೆ ಅದ್ರ ಮೇಲೆ ಹೋಗುತ್ತೆ. ಆದರೆ ನೀವು ಯಾಕೆ ಸಂತೋಷ ಪಡಬೇಕು ಅಂತಂದರೆ, ಭಾರತ ರಾಷ್ಟ್ರದಲ್ಲಿ, ಇಡೀ ರಾಷ್ಟ್ರದಲ್ಲಿ ಇದೊಂದನ್ನು ಮಾತ್ರ ಎಲ್ಲರೂ ಆಚರಿಸ್ತಾರೆ. ಯಾಕಂದರೆ ಸೂರ್ಯನ ಗೊತ್ತು, ಸೂರ್ಯ ಆರೋಗ್ಯ ಬೇಕಾದ್ರೆ ಭಾಸ್ಕರಂ ಇಚ್ಛೇತ್ ಆರೋಗ್ಯಂ ಅಂತ ಹೇಳಿದ್ದಾರೆ. ಸೂರ್ಯನಾರಾಯಣ ಕಿರಣ ಇಲ್ಲ, ಆರೋಗ್ಯವಿಲ್ಲ, ವಿಟಮಿನ್ ಡಿ ಕಡಿಮೆ ಆಗುತ್ತೆ ಅನ್ನೆಲ್ಲ ಹೇಳಿದಾರಲ್ಲ ನಿಮಗೆ. ಸೂರ್ಯನಾರಾಯಣ ಬೇಕೇ ಬೇಕು, ಆ ಬಿಸಿಲು ತಕ್ಕ ಮನುಷ್ಯನಿಗೆ ತಾಕಲೇಬೇಕು. ಆದ್ದರಿಂದ ಆ ಸೂರ್ಯನಾರಾಯಣನ ಆರೋಗ್ಯಕ್ಕೆ, ಆಯುಸ್ಗೆ, ಧನಕ್ಕೆ, ಕೀರ್ತಿಗೆ ಎಲ್ಲ ಕೊಡ್ತಕ್ಕಂಥ,
ಅಂದ್ರೆ ಕಣ್ಣಿಗೆ ಕಾಣೋದು ದೇವರು ಅಂದ್ರೆ ಸೂರ್ಯದೇವ.
ಬೆಳಗ್ಗೆ ನೋಡ್ಲೇಬೇಕಲ್ಲ, ಆ ಸೂರ್ಯ ಹುಟ್ಟದೇ ಇದ್ರೆ ಕತ್ತಲೇ ಇರ್ತೀವಿ, ಏನಾಗುತ್ತೆ ಅವಾಗ? ಚಂದ್ರ ಹುಟ್ಟದೇ ಇದ್ರೆ ಸೂರ್ಯನ ತಾಪ ತಡೆಯೋಕ್ಕೂ ಆಗಲ್ಲ.
ಬರೀ ಚಂದ್ರ ಇದ್ದ ಆ ಚಳಿಲಿ ಒದ್ದಾಡೋಕ್ಕೂ ಆಗಲ್ಲ, ಸೂರ್ಯ ಬೇಕೇ ಬೇಕು.
ಗುರುಗಳೇ, ಈ ಸೂರ್ಯನ ಕಿರಣ ಸಂಪೂರ್ಣವಾಗಿ ಮಕರ ಸಂಕ್ರಾಂತಿ ದಿನದಂದೇ ಭೂಮಿಯ ಮೇಲೆ ಬೀಳುವುದು ಅಂತ ಅದೊಂದು ಇದೆ ಅಲ್ವಾ?
ಇದೆ ಇದೆ. ಇಲ್ಲ, ಸಹಸ್ರ ಕಿರಣಂ ಸೂರ್ಯನಾರಾಯಣ ಧ್ಯಾಯತ್ ಅಂತ ಹೇಳಿದೆ. ಒಂದು ಸಹಸ್ರ ಕಿರಣಗಳು ನಾಳೆ 2 ಗಂಟೆ ಒಳಗೆ ಭೂಮಿ ಸ್ಪರ್ಶ ಮಾಡಿಬಿಡ್ತದೆ. ಆಲೆ ನಿಮ್ಮ ಮಳೆ ಬೆಳೆ ಅದಕ್ಕೆಲ್ಲ ರಾಸಾಯನಿಕವಾಗಿ
ಅಂದ್ರೆ ಈ ಒಂದೇ ದಿನ ಅದು ಆ ರೀತಿ ಆಗೋದಾ ಅಥವಾ ವರ್ಷದಲ್ಲಿ?
ಇಲ್ಲ, ಈಗ ಒಂದ್ಸತಿ ಅವನು ತನ್ನ ಸಹಸ್ರಗಳಿಂದ ಭೂಮಿಯನ್ನು ನೋಡಿದಾಗ, ಅದರ ಪ್ರಜಾೋತ್ಪತ್ತಿ ನೋಡಿದಾಗ ಅಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಅವನು ಇರೋ ಕಾಲ 6 ತಿಂಗಳು ಇರ್ತಾನೆ, 5.5 ತಿಂಗಳು ಇರ್ತಾನೆ, ಹೆಚ್ಚು ಕಡಿಮೆ 5.5 ತಿಂಗಳು ಇರ್ತಾನೆ. ಅಷ್ಟು ಕಾಲ ಭೂ ಸಂರಕ್ಷಣೆ ಅವನೇ ಮಾಡ್ತಾನೆ.
ಇನ್ನು ಈ ಈಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಯಾವ ಸೇವೆಗಳನ್ನ ಮಾಡಿಸ್ಬೇಕು ಜನರು ಈ ದಿನದ?
ನಾಳೆ ಈ ಸಂಕ್ರಮಣ ದಿವಸ ಈಶ್ವರನು ಆಜ್ಯಪ್ರಿಯ, ತುಪ್ಪ ತುಂಬ ಪ್ರಿಯ. ತುಪ್ಪದ ಅಭಿಷೇಕ, ತುಪ್ಪ ಕೊಟ್ಟು ಅಭಿಷೇಕ ಮಾಡಿಸ್ಬೋದು, ತುಪ್ಪದ ದೀಪ ಹಚ್ಬೋದು, ಪಂಚಾಮೃತಾಭಿಷೇಕ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಎಳನೀರು ಕೊಟ್ಟು ಕಬ್ಬಿನಲ್ಲಿ ವಿಶೇಷ ಮಾಡ್ತಕ್ಕಂಥ ನೋಡಿ, ಕಬ್ಬು ಬರುತ್ತೆ ಈಗ, ಈಗಲೇ ಕಬ್ಬಿನ ಬೆಳೆ ಬರ್ತಕ್ಕಂಥದ್ದು. ಆ ಕಬ್ಬಲ್ಲಿ ಇಕ್ವಾಕು ರಸ ಅಂದರೆ ಕಬ್ಬಿನ ರಸ, ಆ ರಸದಿಂದ ಅಭಿಷೇಕ ಮಾಡಲು ತುಂಬ ಶ್ರೇಯಸ್ಕರ ಅಂತ ಶಾಸ್ತ್ರ ಬರೆದಿದ್ದಾರೆ. ಧನ ಸಂಪತ್ತು ಬೇಕಾದರೆ ಕಬ್ಬಿನ ರಸ ಈಶ್ವರಿಗೆ ಅಭಿಷೇಕ ಮಾಡಿ ಅಂತ ಹೇಳ್ತಾರೆ. ಇಷ್ಟಕ್ಕೂ ಇಷ್ಟೂ ಆ ಪೂಜೆಗೆ ಹೇಳಿದ್ದಾರೆ. ಆದರೆ ಸೂರ್ಯನಿಗೆ ಅವನಿಗೆ ವಿಗ್ರಹ ಅನ್ನೋದಿಲ್ಲ. ನಾವು ಹೋಗಿ ಇಟ್ಕೊಂಡು ಪೂಜೆಕ್ಕಾಗಲ್ಲ. 12 ಗಂಟೆಗೆ ನಮ್ಗೆ ಸುಟ್ಟೋಗುತ್ತೆ ಅವನ ಮನೆ. ನಿಮ್ಗೆ ಗೊತ್ತಲ್ಲ, ಜಟಾಧಿಪತಿ ಸೂರ್ಯನ ಕಿರಣಕ್ಕೆ ಬಿದ್ದು ಹೋಗ್ತಾನೆ ನಾವು, ಅದಾಗಬಾರ್ದು. ಅದಕ್ಕೆ ಎಲ್ಲಿ ಏನು ಹೇಳಿದ್ದಾನೆ, ನಾನು ಆಧ್ಯಾತ್ಮ ರುದ್ರನಾಗಿ, ಪ್ರಳಯಕಾಲ ರುದ್ರನಾಗಿ, ಕೋಪನ ಪ್ರಳಯಕಾಲ ರುದ್ರನಾಗಿಯೂ ಆಧ್ಯಾತ್ಮ ರುದ್ರನಾಗಿಯೂ ನಾನು ಕಾಣಿಸ್ತೇನೆ, ಈಶ್ವರನಲ್ಲಿದ್ದೀನಿ ಅಂತ ಹೇಳಿದ್ದಾನೆ. ಅದಕ್ಕೆ ಮಾಘ ಮಾಸದಲ್ಲಿ ಪ್ರತಿ ಭಾನುವಾರ ಸೂರ್ಯ ನಮಸ್ಕಾರ ಮಾಡುವ ವಾಡಿಕೆ ಇವತ್ತು ಇದೆ. ಯಾರಿಗಾರು ಆರೋಗ್ಯ ಕೆಟ್ಟೋಗಿದ್ರೆ ಪ್ರತಿ ಭಾನುವಾರ ಅರುಣಪೂರ್ವಕವೋ ಅಥವಾ ಲಘು ಸೂರ್ಯ ನಮಸ್ಕಾರ ಬೇಕಾದ್ರೂ ಮಾಡಿದ್ರು ಕೂಡ ತುಂಬ ಒಳ್ಳೆಯದಾಗುತ್ತೆ. ಆರೋಗ್ಯ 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 ಬಂದ್ಬಿಡುತ್ತೆ. ಎಷ್ಟೋ ಜನ ನಾನು ನೋಡಿದ್ದೀನಿ, ಈ ಮಾಘ ಮಾಸದಲ್ಲಿ ಭಾನುವಾರಗಳಂದು ಸೂರ್ಯ ನಮಸ್ಕಾರ ಮಾಡಿ ಆರೋಗ್ಯ ಪಡ್ಕೊಂಡವರು, ಆಯು ವೃದ್ಧಿ ಮಾಡ್ಕೊಂಡವರು ತುಂಬ ಜನ ಇದ್ದಾರೆ. ಆ ಮಾಘ ಮಾಸನೇ ಬರ್ತೀವಿ. ಯಾಕೆ ಬರೆದ್ರು? ಉತ್ತರಾಯಣ ಆಗಬೇಕು, ಮಕರದಲ್ಲಿ ಇರಬೇಕು, ಯಾರು ಸೂರ್ಯ ಮಕರ ಕುಂಭದಲ್ಲಿ ಸಂಚಾರ ಇರಬೇಕು.